ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ.
ಇವತ್ತಿನ ಒಂದು ವಿಡಿಯೋದಲ್ಲಿ ನೀರಿನ ಕ್ಯಾನು ಔಚ್ ಕಟ್ಟಿದೆಯಾ ಅಥವಾ ಕಲೆ ಹೋಗದಿರೋ ರೀತಿ ಕಲೆ ಏನಾದರೂ ಇದೆಯಾ, ಅದನ್ನು ಯಾವ ರೀತಿ ತೊಳಿಬೇಕು, ಒಂದು ಸ್ವಲ್ಪನೂ ಕಲೆ ಇಲ್ಲದಿರೋ ರೀತಿ ಹೇಗೆ ತೊಳೆಯೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಹಾಗೆಯೇ ಇವತ್ತಿನ ಒಂದು ತಿಂಡಿಗೆ ಸೂಪರ್ ಆಗಿರುವಂಥ ಟೊಮೆಟೊ ಚಟ್ನಿನೂ ಕೂಡ ಮಾಡ್ತಾ ಇದ್ದೀನಿ. ನಮ್ಮನೆಯವರು ಇವತ್ತು ಬೈದ್ಬಿಟ್ರು, ಕೆಲಸ ಮಾಡೋದಕ್ಕೆ ಮನಸ್ಸಿಲ್ದಿರೋ ಥರ ಆಗೋಯ್ತು. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಪ್ರತಿದಿನ ಚುಕ್ಕಿ ರಂಗೋಲಿನ ಹಾಕ್ತಾ ಇದ್ದೆ. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಎಳೆ ರಂಗೋಲಿನ ಹಾಕಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಇನ್ನು ಬೆಳಗಿನ ತಿಂಡಿಗೆ ಇಡ್ಲಿನ ಮಾಡ್ತಾ ಇದ್ದೀನಿ. ಇಡ್ಲಿಗೆ ಅಂತ ನಾನು ರುಬ್ಬಿರಲಿಲ್ಲ, ದೋಸೆಗೆ ಅಂತಲೇ ರುಬ್ಬಿದ್ದೆ. ಒಟ್ಟು ಇಡ್ಲಿಗೆ ಆಗಲಿ ದೋಸೆಗೆ ಆಗಲಿ ನಾನು ಹಿಟ್ಟನ್ನು ಕಲಸಿ ಇಡಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗಿಯೇ ಕಲಸಿಡ್ತೀನಿ. ಸೊ ಬೆಳಗ್ಗೆ ನಾನು ಎದ್ದು ಯಾವುದನ್ನಾದ್ರೂ ಕೂಡ ಮಾಡ್ಕೊಬೋದು. ಇಡ್ಲಿಗೆ ಅಂತಲೇ ನಾನು ಏನಾದರೂ ರುಬ್ತೀನಿ ಅಂತ ಅಂದರೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೊತೀನಿ. ಇಡ್ಲಿ ಹಿಟ್ಟಲ್ಲಿ ದೋಸೆನ ಮಾಡೋದಕ್ಕಾಗೋದಿಲ್ಲ, ತರಿ ತರಿಯಾಗಿರುತ್ತೆ. ಸೊ ದೋಸೆ ಹಿಟ್ಟಲ್ಲಿ ಬೇಕಿದ್ರೆ ಇಡ್ಲಿನ ಮಾಡ್ಕೊಬೋದು, ಆದರೆ ಹಿಟ್ಟು ತುಂಬ ತೆಳು ಇರಬಾರ್ದು. ಇಡ್ಲಿ ಹಿಟ್ಟಿನ ಹದಕ್ಕಿದ್ರೆ ನಾವು ನಾರ್ಮಲಾಗಿ ಇಡ್ಲಿನ ಮಾಡ್ಕೊಬೋದು, ತುಂಬಾ ಚೆನ್ನಾಗಾಗುತ್ತೆ. ಇನ್ನು ದೋಸೆ ಹಿಟ್ಟಲ್ಲಿ ಇಡ್ಲಿನ ಮಾಡ್ಬೋದು, ಇಡ್ಲಿ ಹಿಟ್ಟಲ್ಲಿ ದೋಸೆನ ಮಾಡೋದಕ್ಕಾಗೋದಿಲ್ಲ. ಇನ್ನು ಇಡ್ಲಿಗೆ ಕಾಂಬಿನೇಷನ್ ಆಗಿ ಚಟ್ನಿ, ಟೊಮೆಟೊ ಚಟ್ನಿನ ಮಾಡ್ತಾ ಇದ್ದೀನಿ. ಹಾಗೆಯೇ ಚಿಕನ್ ಸಾಂಬಾರು ಕೂಡ ಇದೆ. ಚಿಕನ್ ಸಾಂಬಾರ್ಗೆ ಇಡ್ಲಿ ಇದ್ರೇ ಚೆನ್ನಾಗಿರೋದು. ಸೊ ಹಾಗಾಗಿ ದೋಸೆನ ಮಾಡಲಿಲ್ಲ, ಇಡ್ಲಿನ ಮಾಡ್ಕೊತಾ ಇದ್ದೀನಿ. ಇನ್ನು ಟೊಮೆಟೊ ಚಟ್ನಿ ಅಂತ ಬಂದರೆ ಇಡ್ಲಿಗೆ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಬೆಳಿಗ್ಗೆ ತಿಂಡಿ ತಿನ್ನುವಾಗ ಚಿಕನ್ ಸಾಂಬಾರಲ್ಲೇ ಇಡ್ಲಿನ ತಿನ್ಕೊಂಡ್ವಿ. ಇನ್ನು ನಮ್ಮನೆಯವ್ರ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಟೊಮೆಟೊ ಚಟ್ನಿನ ಮಾಡಿದೆ. ಇವಾಗೆಲ್ಲ ಬೇಸಿಗೆ ಜಾಸ್ತಿ ಇರೋದ್ರಿಂದ ನಾವು ಲೇಟಾಗಿ ಹಿಟ್ಟನ್ನು ರುಬ್ಬಿದ್ರೂ ಕೂಡ ಬೇಗ ಉಬ್ಬಿರುತ್ತೆ. ಸೊ ನಾನು ಕೂಡ ಹಿಟ್ಟನ್ನು ಲೇಟಾಗಿಯೇ ರುಬ್ಬಿದ್ದು. ಊರಿಗೆ ಹೋಗಿ ಬಂದಿದ್ದು ಲೇಟ್ ಆಯಿತು. ಸೊ ಹಾಗಾಗಿ ಹಿಟ್ಟು ಕಲಸಿಡುವಾಗ ಸ್ವಲ್ಪ ಡೌಟ್ ಇತ್ತು, ಉಬ್ಬುತ್ತೋ ಇಲ್ವೋ ಅಂತ ಹೇಳಿಬಿಟ್ಟು. ಹಾಗಾಗಿ ಸಣ್ಣದಾಗೇ ರುಬ್ಬಿ, ಆದರೆ ಕಲಸುವಾಗ ಸ್ವಲ್ಪ ಗಟ್ಟಿಯಾಗಿಯೇ ಕಲಸಿ ಇಟ್ಟಿದ್ದೆ. ಬೆಳಗ್ಗೆ ಎದ್ದು ನೋಡಿದಾಗ ನಾರ್ಮಲಾಗಿ ಉಬ್ಬಿತ್ತು. ಇಡ್ಲಿ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಡ್ಲಿಗೆ ಇಟ್ಕೊಂಡಿದ್ದೀನಿ. ಇನ್ನು ಈ ಚಟ್ನಿ ಮಾಡೋದು ಹೇಗೆ ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ ಅಂತ ಹೇಳಿದ್ದೆ. ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಸಾಂಬಾರು ಸೊಪ್ಪು, ಕರ್ಬೇವಿನ ಸೊಪ್ಪು, ಹಾಗೆಯೇ ಟೊಮೆಟೊ, ಒಗ್ಗರಣೆಗೆ ಈರುಳ್ಳಿ, ಹಾಗೆಯೇ ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿನ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದನ್ನು ರುಬ್ಬಿನೂ ಕೂಡ ಮಾಡ್ಬೋದು, ಹಾಗೆಯೇ ಹೆಚ್ಚಿನೂ ಕೂಡ ಮಾಡ್ಕೊಬೋದು. ನಾನಿಲ್ಲಿ ರುಬ್ಬಿ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಹುಣಸೆಹಣ್ಣು, ನಿಮಗೆ ಟೇಸ್ಟ್ ಹುಳಿ ಬೇಕು ಅಂದರೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಏನು ಬೇಡ. ಇವಾಗ ಇದನ್ನು ರುಬ್ಕೊಬೇಕಾಗುತ್ತೆ. ರುಬ್ಬೋದಕ್ಕೆ ಟೊಮೆಟೊ, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಖಾರದ ಪುಡಿ ರುಬ್ಬೋದಕ್ಕಾದರೂ ಹಾಕ್ಬೋದು, ಒಗ್ಗರಣೆಗೆ ಬೇಕಾದ್ರೂ ಹಾಕ್ಬೋದು. ಸಾಂಬಾರು ಸೊಪ್ಪು ಹಾಕಿ ರುಬ್ಕೊಬೇಕಾಗುತ್ತೆ. ತೆಂಗಿನಕಾಯಿ ಮತ್ತು ಈರುಳ್ಳಿನ ಒಗ್ಗರಣೆಗೆ ತೊಗೊಂಡಿರೋದು, ರುಬ್ಬೋದಕ್ಕಲ್ಲ. ಸೊ ಸಣ್ಣದಾಗಿ ರುಬ್ಕೊಬೇಕಾಗುತ್ತೆ. ಇವಾಗ ನಾನು ಚಟ್ನಿ ಮಾಡ್ತಿರೋಂಥದ್ದು ಒಬ್ರಿಗೆ ಆಗುವಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಟೊಮೆಟೊನ ತೊಗೊಂಡಿದ್ದೀನಿ, ಒಂದು ನಾಲ್ಕರಿಂದ ಐದು ಇಕ್ಲು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಜೀರಿಗೆನ ತೊಗೊಂಡಿದ್ದೀನಿ. ಸಾಂಬಾರು ಸೊಪ್ಪು ಇಲ್ಲ ಅಂದ್ರೂ ಕೂಡ ನಡೆಯುತ್ತೆ, ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಹುಣಸೆಹಣ್ಣು ನಾನು ಆಗಲೇ ಹೇಳ್ದಾಗೆ ಹುಳಿ ಫ್ಲೇವರ್ ನಿಮಗೆ ಜಾಸ್ತಿ ಬೇಕು ಅನ್ಸಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಏನು ಅವಶ್ಯಕತೆ ಇರೋದಿಲ್ಲ.
ಸ್ವಲ್ಪ ನೀರನ್ನ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಬೇಕಾಗುತ್ತೆ. ಅದಾದಮೇಲೆ ಒಗ್ಗರಣೆಗೆ ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ಉದ್ದುದ್ದ ಹೆಚ್ಚೋದ್ರಕ್ಕಿಂತ ಸಣ್ಣದಾಗಿ ಹೆಚ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಚಟ್ನಿಗಳಿಗೆಲ್ಲ. ಈರುಳ್ಳಿನ ನಿಮಗೆ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಹಾಕೊಳ್ಳಿ. ನಾನು ಸ್ವಲ್ಪ ಈರುಳ್ಳಿನ ಜಾಸ್ತಿನೇ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ ಹೇಳಿಬಿಟ್ಟು. ಇನ್ನು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಹಾಕಿ ಚಟಪಟ ಅಂತ ಸಿಡಿದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕಿ, ನಂತರ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ತೆಂಗಿನಕಾಯಿ ತುರಿನ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ರುಚಿಗೆ ಉಪ್ಪು ಮತ್ತು ಖಾರ ನೀವು ರುಬ್ಬುವಾಗನಾದ್ರೂ ಹಾಕ್ಬೋದು, ಆಮೇಲಾದ್ರೂ ಕೂಡ ಹಾಕ್ಕೊಬೋದು. ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸೂಪರಾಗಿರುವಂಥ ಟೊಮೆಟೊ ಚಟ್ನಿ ರೆಡಿಯಾಗುತ್ತೆ. ಇಡ್ಲಿ ತಿನ್ನೋದಕ್ಕೆ ಅಂತಂದರೆ ಸ್ವಲ್ಪ ತೆಳುವಾಗಿಯೇ ಮಾಡ್ಕೋಬೇಕು, ಹಾಗಾಗಿ ನಾನು ಸ್ವಲ್ಪ ತೆಳುವಾಗಿಯೇ ಮಾಡ್ಕೊಂಡಿದ್ದೀನಿ. ಇನ್ನು ನಮ್ಮನೆಯವ್ರ ತಿಂಡಿನ ತಿಂದು ಹೊರಟರು, ನಮ್ಮ ದಿನ ತಿಂಡಿ ಆಗಿರಲಿಲ್ಲ. ಇನ್ನು ಪ್ರತಿದಿನ ಇವಳನ್ನ ಒಂದು ರೌಂಡ್ಸ್ ಓಡಿಸೋದು ರೂಢಿ ಮಾಡಿಬಿಟ್ಟಿದ್ದಾರೆ. ಎಲ್ಲೂ ಅಳ್ಳಾಡೋದಕ್ಕೆ ಬಿಡೋದಿಲ್ಲ. ಏನಾದರೂ ಕರ್ಕೊಂಡು ಹೋಗಲ್ಲ ಅಂತಂದರೆ ಬೇಕಿದ್ರೆ ಕಾಲನ್ನೇ ಹಿಡಿದು ಬಿಡ್ತಾಳೆ, ಮುಂದೆ ಹೆಜ್ಜೆ ಎತ್ತಿಡೋಕ್ಕಾಗಲ್ಲ, ಆ ರೀತಿ ಮಾಡ್ತಾಳೆ. ಸೊ ಇನ್ನೇನು ಒಂದು ರೌಂಡ್ ಅಲ್ವಾ ಅಂತ ಹೇಳ್ಬಿಟ್ಟು ಹೊಡೆಸ್ಬಿಟ್ಟು ಬಿಟ್ಟು ಹೋಗ್ತಾರೆ. ಇನ್ನು ನಾನು ತಿಂಡಿ ತಿಂದು ಅವಳಿಗೆ ಸ್ವಲ್ಪ ತಿಂಡಿನ ತಿನ್ನಿಸ್ಕೊಂಡು ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಇಡ್ಲಿ ಆಗಿದ್ದಿನ ಬೆಳಗ್ಗೆನೇ ಕೆಲಸ ಎಲ್ಲ ಬೇಗ ಮುಗಿದ್ಬಿಡುತ್ತೆ. ಇವತ್ತು ನಮ್ಮನೆಯವ್ರು ನನ್ನ ಮೇಲೆ ಸ್ವಲ್ಪ ರೇಗಾಡ್ಬಿಟ್ರು, ಬಟ್ಟೆ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು. ಆ ಒಂದು ಪ್ಯಾಂಟಿಗೋಸ್ಕರ ಬೈದ್ರಲ್ಲ ಅಂತ ತುಂಬಾ ಬೇಜಾರಾಯಿತು. ಸೊ ಬಿಡು, ಮಾಡಿಕೊಂಡ್ರೆ ಆಗುತ್ತೆ ಕೆಲಸನ ಅಂತ ಸುಮ್ಮನೆ ಕೂತ್ಕೊಂಡಿದ್ದೆ. ಏನಾದರೂ ಒಂದು ಕೆಲಸ ಮಾಡ್ತೀವಿ ಅಂತಂದಾಗ ಯಾರಾದರೂ ಬೈದರು ಅಂತಂದರೆ ಆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ನನಗೂ ಕೂಡ ಅದೇ ಥರ ಆಯಿತು. ಅವಳನ್ನ ಅಂಗನವಾಡಿಗೆ ಬಿಟ್ಟು ಬಂದು ಸ್ವಲ್ಪ ಹೊತ್ತು ಹಾಗೇ ಕೂತ್ಕೊಂಡಿದ್ದೆ. ಇನ್ನು ಅವಳಿಗೂ ಶೀತ ಆಗ್ತಾಯಿತ್ತು, ನನಗೂ ಶೀತ ಆಗ್ತಾಯಿತ್ತು, ನಮ್ಮ ಮನೆಯವ್ರಿಗೂ ಕೂಡ ಶೀತ ಕೆಮ್ಮು ಎಲ್ಲ ಆಗ್ತಾಯಿತ್ತು. ಸೊ ನಮ್ಮನೇಲಿ ಫಿಲ್ಟ್ರ್ ನೀರನ್ನ ತೊಗೊಂಬರ್ತಾಯಿದ್ವಿ. ಈಗ ಸ್ವಲ್ಪ ದಿನದಿಂದ ಫಿಲ್ಟ್ರ್ ನೀರು ತರ್ತಾ ಇರಲಿಲ್ಲ. ಯಾಕೆ ಅಂತಂದರೆ ನನ್ನ ಮಗಳು ವಾಟ್ರ್ ಕ್ಯಾನ್ಗೆ ಏನೇನೆಲ್ಲ ಹಾಕಿ ಹಾಳು ಮಾಡಿಬಿಟ್ಟಿದ್ಲು. ಆ ಹಿಟ್ಟೆಲ್ಲ ಹಾಕಿ ಕಪ್ಪು ಕಪ್ಪಗಾಗ್ಬಿಟ್ಟಿತ್ತು. ಸೊ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ ಆವಾಗಲೇ, ವಾಟ್ರ್ ಬಾಟ್ಲಲ್ಲಿ ಏನಾದರೂ ಹೌಚು ಅಥವಾ ಏನಾದರೂ ಇತ್ತು ಅಂದರೆ ಯಾವ ರೀತಿ ವಾಶ್ ಮಾಡೋದು ಅಂತ. ನೀವಿಲ್ಲಿ ನೋಡ್ತಾ ಇರ್ಬೋದು, ಆ ವಾಟರ್ ಕ್ಯಾನ್ಗೆ ನಾನು ಸ್ವಲ್ಪ ಸಣ್ಣ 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 ಸಣ್ಣದ ಕಲ್ಲುಗಳನ್ನ ಹಾಕ್ಕೊಂಡಿದ್ದೀನಿ. ಮರಳೇನಾದರೂ ಇತ್ತು ಅಂತಂದರೆ ಮರಳನ್ನು ಕೂಡ ಹಾಕ್ಬೋದು. ಹಾಗೆಯೇ ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಸರ್ಪು. ಸರ್ಪು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಲಾಸ್ಟಿಗೆ ಸಪ್ರೇಟಾಗೂ ಕೂಡ ಹಾಕಿ ನೀವು ತೊಳಿಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಅದಷ್ಟನ್ನು ಹಾಕಿ ಸ್ವಲ್ಪ ನೀರನ್ನ ಹಾಕಿದ್ದೀನಿ. ಹಾಕಿಬಿಟ್ಟು ಅದು ಕ್ಯಾಪ್ನ ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಕುಲುಕಬೇಕಾಗುತ್ತೆ. ಹಾಗೆಯೇ ನಿಮಗೆ ಅದು ಕಲೆ ಎಲ್ಲಿದೆ ಅನ್ನೋದನ್ನು ನೋಡಿಕೊಂಡು ಚೆನ್ನಾಗಿ ಕುಲುಕಬೇಕಾಗುತ್ತೆ. ಒಂದು ಸ್ವಲ್ಪ ಒಂದು ಐದು ನಿಮಿಷ ಈ ರೀತಿ ಮಾಡಿದ್ರೆ ಯಾವುದೇ ರೀತಿ ಕೊಳೆ ಇದ್ರೂ ಕೂಡ ಹೋಗುತ್ತೆ. ಇನ್ನು ಎಷ್ಟು ಸಲ ತೊಳೆದ್ರೂ ಅದು ಹೋಗ್ತಾನೆ ಇಲ್ಲ ಅನ್ನೋ ಅಂತಹ ಕೊಳೆ ಏನಾದರೂ ಇತ್ತು ಅಂದರೆ, ಅಂದರೆ ಇವಾಗ ಅಂಟ್ಕೊಂಡಿರೋ ಅಂಥದ್ದು ಏನಾದರೂ ಇದ್ದರೆ ಆ ವಾಟ್ರ್ ಬಾಟ್ಲಲ್ಲಿ ಕಲೆ ಎಲ್ಲಿರುತ್ತೆ ಅಲ್ಲಿಗೆ ಆ ಕಲ್ಲುಗಳನ್ನ ಬರೋ ಥರ ಮಾಡಿಕೊಂಡು ಚೆನ್ನಾಗಿ ರೌಂಡಾಗಿ ಕುಲುಕ್ಬೇಕಾಗುತ್ತೆ. ಆವಾಗ ಒಂದೇ ಸರ್ತಿಗೆ ಹೋಗೋದಿಲ್ಲ, ಒಂದು ಮೂರು ನಾಲ್ಕು ಸರ್ತಿ ಆ ಥರ ಚೆನ್ನಾಗಿ ಕುಲುಕಿದ್ರೆ ಒಂದು ಸ್ವಲ್ಪನೂ ಕಲೆ ಇರೋದಿಲ್ಲ, ನೀಟಾಗಿ ಹೋಗುತ್ತೆ. ಹೊಸ ಬಾಟ್ಲು ಥರ ಅನಿಸುತ್ತೆ. ಬಟ್ ಒಳಗಡೆ ಸ್ವಲ್ಪ ಗೆರೆ ಗೆರೆ ಥರ ಬಂದಂಗೆ ಆಗುತ್ತೆ, ಏಕೆಂದರೆ ಕಲ್ಲುಗಳನ್ನ ಹಾಕಿರ್ತೀವಲ್ವ, ಸೊ ಅದು ಸ್ವಲ್ಪ ಗಾರ್ ಗಾರ್ ಥರ ಆಗುತ್ತೆ. ಬಟ್ ಕಲೆ ಮಾತ್ರ ಒಂದು ಸ್ವಲ್ಪನೂ ಇರೋದಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಬಾಟ್ಲನ್ನ ತೋರಿಸ್ತಾ ಇದ್ದೀನಿ ಯಾವ ರೀತಿ ಆಗಿದೆ ಅಂತ. ನಮ್ಮ ವಾಟ್ರ್ ಬಾಟ್ಲಲ್ಲಿ ತುಂಬಾ ಕಲೆ ಇತ್ತು, ಇವಾಗ ಸ್ವಲ್ಪನೂ ಕಲೆ ಇಲ್ದಿರೋ ಥರ ಹೋಗಿದೆ. ತುಂಬ ದಿನದಿಂದ ಕಲೆ ಅಂಟ್ಕೊಂಡಿರುತ್ತಲ್ವ, ಅರಿಶಿನ ಮತ್ತು ಉಪ್ಪನ್ನ ಹಾಕೋದ್ರಿಂದ ಯಾವುದೇ ರೀತಿ ಕೆಟ್ಟದ ಇವಾಗ ಸ್ಮೆಲ್ ಇರ್ಬೋದು, ಏನೇ ಇರ್ಬೋದು, ಅದು ಇರೋದಿಲ್ಲ, ಹೋಗ್ಬಿಡುತ್ತೆ. ಸೊ ಹಾಗಾಗಿ ಉಪ್ಪು ಮತ್ತು ಅರಿಶಿನ ಹಾಕಿದ್ರೆ ತುಂಬಾ ಒಳ್ಳೆಯದು. ಇನ್ನು ಕಲ್ಲು ಹಾಕೋದ್ರಿಂದ ಅಂಟ್ಕೊಂಡಿರುವಂಥ ಕಲೆ ಹೋಗುತ್ತೆ. ಸೊ ಈ ಒಂದು ಟಿಪ್ಸು ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡಿ, ನಿಮ್ಗೆ ಆವಾಗಲೇ ಗೊತ್ತಾಗುತ್ತೆ. ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.